Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. South Africa ICC ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಗೆಲ್ತಾ ಇದ್ದಂತೆ ಕ್ಯಾಪ್ಟನ್ bavuma ಟ್ರೆಂಡಿಂಗ್ನಲ್ಲಿದ್ದಾರೆ. bavuma ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದನ್ನು ಹರ್ಷವರ್ಧನ್ ಸುಳ್ಯ ಅವರು ವಿಜಯ ಕರ್ನಾಟಕದ ವ್ಯಕ್ತಿಗನ್ನಡಿ ಅಂಕಣದಲ್ಲಿ ಬರೆದಿದ್ದಾರೆ. ಖಂಡಿತ ಇದು ನಿಮಗೆ ಇಷ್ಟವಾಗುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. 25 ವರ್ಷಗಳ ಹಿಂದೆ ದಕ್ಷಿಣ ಆಫ್ರಿಕಾದ ಕೇಪ್ ಟೌನ್ನ ಶಾಲೆಯೊಂದರಲ್ಲಿ 6ನೇ ತರಗತಿಯ ಹುಡುಗನೊಬ್ಬ ಸಹಪಾಠಿಗಳಂತೆ ಟೇಬಲ್ ಮೇಲಿದ್ದ ಚೀಟಿಗಳಲ್ಲಿ ಒಂದನ್ನ ಕೈಗೆತ್ಕೊಂಡ. ಅವು ಪ್ರಬಂಧದ ವಿಷಯಗಳನ್ನು ಒಳಗೊಂಡಿದ್ದ ಚೀಟಿಗಳು. ಆ ಕಪ್ಪು ವರ್ಣೀಯ ಹುಡುಗನಿಗೆ ಸಿಕ್ಕ ಚೀಟಿಯಲ್ಲಿ ಮುಂದಿನ 15 ವರ್ಷಗಳಲ್ಲಿ ಏನಾಗ್ತೀಯಾ ಅಂತ ಬರ್ದಿತ್ತು. ಈ ವಿಷಯವಾಗಿ ಬಾಲಕ ಬರೆದ ಪ್ರಬಂಧದಲ್ಲಿ ದೇಶಕ್ಕಾಗಿ ಒಳ್ಳೆಯ ಕ್ರಿಕೆಟ್ ತಂಡವನ್ನ ಕಟ್ಟಬೇಕು, ಆ ಸಾಧನೆಗಾಗಿ ರಾಷ್ಟ್ರಾಧ್ಯಕ್ಷರು ನನ್ನನ್ನ ಅಭಿನಂದಿಸಬೇಕು ಅಂತ ಕನಸಿನ ಕುರಿತು ಬರೆದಿದ್ದ. ಆ ಹುಡುಗ ತನ್ನ ಕನಸನ್ನ ಎಷ್ಟರ ಮಟ್ಟಿಗೆ ಆವಾಹಿಸಿಕೊಂಡಿದ್ದ ಅಂದ್ರೆ, ಹಾಗೊಂದು ವೇಳೆ ಆ ಕನಸು ಸಾಕಾರಗೊಂಡಿದ್ದೇ ಆದಲ್ಲಿ ಆ ಶ್ರೇಯ ತನ್ನ ಕೋಚ್, ಪಾಲಕರು ಮತ್ತು ಇಬ್ಬರು ಅಂಕಲ್ಗಳಿಗೆ ಸಲ್ಲಬೇಕೆಂಬುದನ್ನೂ ಆಗಲೇ ಬರೆದಿಟ್ಟಿದ್ದ. ಈ ಪ್ರಬಂಧ ಶಾಲಾ ಪತ್ರಿಕೆಯಲ್ಲಿ ಪ್ರಕಟವೂ ಆಯಿತು. ಈ ಬಾಲಕ ದಕ್ಷಿಣ ಆಫ್ರಿಕಾ ಟೆಸ್ಟ್ ಸೆಂಚುರಿ ಬಾರಿಸಿದ ಮೊದಲ ಕಪ್ಪು ವರ್ಣೀಯನೆನ್ನುವ ಖ್ಯಾತಿಗೆ ಪಾತ್ರನಾಗ್ತಾನೆ ಅಂತ ಯಾರೂ ಎಣಿಸಿರಲಿಲ್ಲ. temba bavuma ಎಂಬ ಹೆಸರಿನಿಂದ ನಾವೆಲ್ಲರೂ ಗುರುತಿಸೋ ಆ ಬಾಲಕನ ನಾಯಕತ್ವದಲ್ಲಿ ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡ ಸುದೀರ್ಘ ಕಾಲದ ಬಳಿಕ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ರೂಪದಲ್ಲಿ ICC ಟ್ರೋಫಿಯನ್ನ ದೇಶದ ಮಡಿಲಿಗೆ ಒಪ್ಪಿಸಿದೆ. 1992ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ದಿನದಿಂದಲೂ ದಕ್ಷಿಣ ಆಫ್ರಿಕಾ ಜಗತ್ತಿನ ಅದ್ಭುತ ತಂಡವೆಂದೇ ಹೆಸರಾಗಿದೆ. ಕ್ರಿಕೆಟ್ ಗೀಳನ್ನು ಹೊಂದಿರುವ ದಕ್ಷಿಣ Africa Allan Donald, Lance Klusener, ABD, Jacques Kallis, Dale Steyn, Jonty Rhodes ಮುಂತಾದ ವಿಶ್ವ ದರ್ಜೆಯ ಕ್ರೀಡಾಪಟುಗಳನ್ನು ನೀಡಿದೆ. ಅವೆಲ್ಲದರ ಹೊರತಾಗಿ 1998ರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ದನ್ನು ಹೊರತುಪಡಿಸಿದ್ರೆ ಇದುವರೆಗೂ ICC ಪ್ರಶಸ್ತಿ ಗೆಲ್ಲುವಲ್ಲಿ ಸಫಲವಾಗಿಲ್ಲ ಅನ್ನೋದು ಅಧ್ಯಯನಕ್ಕೆ ಯೋಗ್ಯವಾದ ಸಂಗತಿ. ಮಹತ್ವದ ICC ಟೂರ್ನಿಗಳಲ್ಲಿ ಸೆಮೀಸ್, ಫೈನಲ್ನಲ್ಲಿ ಮುಗ್ಗರಿಸುವ ಮೂಲಕ ಚೋಕರ್ಸ್ ಎಂಬ ಹಣೆಪಟ್ಟಿಗೆ ಪಾತ್ರವಾದ ತಂಡ ದಕ್ಷಿಣ ಆಫ್ರಿಕಾ. ಚೋಕರ್ಸ್ ಅಂದರೆ ಕೊನೆಯ ಹಂತದಲ್ಲಿ ಮುಗ್ಗರಿಸುವವರು ಎಂದರ್ಥ. ಆ ಹಣೆಪಟ್ಟಿ ಕಳಚಲು ಬವುಮಾನೇ ಬರಬೇಕಾಯಿತು. ಮಧ್ಯಮ ಕ್ರಮಾಂಕದ ಈ ಬಲಗೈ ಬ್ಯಾಟರ್ ಅತ್ಯದ್ಭುತ ಕಲೆಗಾರನೇನೂ ಅಲ್ಲ, ಆದರೆ ಆತನ ಅಂತಾರಾಷ್ಟ್ರೀಯ ರೆಪ್ಯುಟೇಷನ್, ಬ್ಯಾಟಿಂಗ್ ಅಂಕಿಅಂಶಗಳು ನಿರ್ಲಕ್ಷಿಸುವಂಥದ್ದಲ್ಲ.
ಕ್ರಿಸ್ಗಿಳಿದಾಗಲೆಲ್ಲ ಅವರೇಜ್ಗೂ ಮೀರಿ ರನ್ಗಳನ್ನು ಕಲೆ ಹಾಕೋದ್ರಲ್ಲಿ bavuma ನಿಪುಣ. ಸುಮ್ಮನೆ ಬವುಮಾನ ವರ್ಚಸ್ಸು ನಿಲುವನ್ನೊಮ್ಮೆ ಕಲ್ಪಿಸಿಕೊಳ್ಳಿ. ಈ ಹಿಂದೆಯೇ ಸೂಚಿಸಿದ ದಕ್ಷಿಣ ಆಫ್ರಿಕಾ ಕ್ರಿಕೆಟ್ನ ದಿಗ್ಗಜರ ಸಾಲಿಗೆ ನಿಲ್ಲುವಂತೇನೂ ತೋರೋದಿಲ್ಲ. ಆ ಸಾಲಿನಲ್ಲಿ bavuma ಯಾವತ್ತೂ ಗುಂಪಿಗೆ ಸೇರದ ಪದ. ಆಳೆತ್ತರದ ದಾಂಡಿಗರ ಎದುರು 5.4 ಅಡಿಯ bavuma ವಾಮನಮೂರ್ತಿ bavuma ಅಂತಲ್ಲ, ವಿಶ್ವ ಟೆಸ್ಟ್ ಬಾರಿಯ ಚಾಂಪಿಯನ್ಶಿಪ್ ಫೈನಲ್ಗೆ ದಕ್ಷಿಣ ಆಫ್ರಿಕಾ ಅರ್ಹತೆ ಗಳಿಸಿದಾಗ ಎಲ್ಲರೂ ತಂಡವನ್ನ ನೋಡಿದ ಪರಿಯೂ ಭಿನ್ನವಾಗಿರಲಿಲ್ಲ. ಚೋಕರ್ಸ್ಗಳು ಫೈನಲ್ ಪ್ರವೇಶಿಸಿದ್ದಾರೆ, ಈ ಚಾಂಪಿಯನ್ಸ್ ಟ್ರೋಫಿ ಆಸ್ಟ್ರೇಲಿಯಾಗೆ ಎಂದು ಶರ ಬರೆದ ಕ್ರಿಕೆಟ್ ಅಭಿಮಾನಿಗಳು ಅನೇಕರು. ಈ ಪರಿ ರೆಪ್ಯುಟೇಷನ್ ಹೊಂದಿದ್ದ ದಕ್ಷಿಣ ಆಫ್ರಿಕಾ ಜಗತ್ತಿನ ಜನಪ್ರಿಯ ನಂಬುಗೆಯನ್ನ ಸುಳ್ಳು ಮಾಡಿದೆ. ತಂಡದ ಹೋರಾಟದ ಹಾದಿ ಒಂದೆಡೆಯಾದರೆ, ತಂಡಕ್ಕೆ ಸೇರ್ಪಡೆಗೊಂಡ ದಿನದಿಂದ ಹಿಡಿದು ಮೊದಲ ಕಪ್ಪು ವರ್ಣೀಯ ನಾಯಕನಾಗಿ ಟೆಸ್ಟ್ ತಂಡವನ್ನ ಪ್ರಶಸ್ತಿಯೆಡೆ ಮುನ್ನಡೆಸುವಲ್ಲಿನ bavuma ಹೋರಾಟಗಳು ಪ್ರತ್ಯೇಕ ಮನ್ನಣೆಗೆ ಅರ್ಹವಾದದ್ದು. WTC ಫೈನಲ್ನ ಮೂರನೇ ದಿನ 282 ರನ್ ಗುರಿ ಪಡೆದ ದಕ್ಷಿಣ ಆಫ್ರಿಕಾ 2 ವಿಕೆಟ್ಗಳನ್ನು ಬೇಗನೆ ಕಳೆದುಕೊಂಡ್ಬಿಟ್ಟಿತ್ತು. ಉಳಿದ 8 ವಿಕೆಟ್ಗಳನ್ನು ಪ್ಯಾಟ್ ಕಮಿನ್ಸ್ ಪಡೆ ದಿನದ ಅಂತ್ಯಕ್ಕೆ ಉರುಳಿಸಿ ಪಂದ್ಯಕ್ಕೆ ತೆರೆ ಎಳೆಯಲಿದೆ ಎಂದೇ ಕ್ರೀಡಾಭಿಮಾನಿಗಳು ಭಾವಿಸಿದ್ರು. ಅದಕ್ಕೆ ಪೂರ್ಣವಿರಾಮ ಇಟ್ಟಿದ್ದು ಇದೇ bavuma. ಆರಂಭಿಕ ಬ್ಯಾಟರ್ ಏಡನ್ ಮ್ಯಾಕ್ರಮ್ ಜೊತೆಗೂಡಿದ bavuma ಭದ್ರ ತಡೆಗೋಡೆ ನಿರ್ಮಿಸಿದ್ರು. ಇವರಿಬ್ಬರ 147 ರನ್ ಜೊತೆಯಾಟ ಆಸಸ್ ಪಾಳ್ಯದಲ್ಲಿ ಕಾರ್ಮೋಡ ಕವಿಯುವಂತೆ ಮಾಡಿತು. ಒಂದ್ ಹಂತದಲ್ಲಿ bavuma ಗಾಯಕ್ಕೆ ತುತ್ತಾದಾಗ ಅವರು ರಿಟೈರ್ಡ್ ಹರ್ಟ್ ಆಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಹಾಗಾಗಲಿಲ್ಲ. ತಂಡವನ್ನ ಗೆಲುವಿನ ಹೊಸ್ತಿಲವರೆಗೆ ಮುನ್ನಡೆಸಿದ್ದ ಆತನಿಗೆ ನಿವೃತ್ತಿ ಯೋಚನೆ ಸುಳಿಯಲಿಲ್ಲ. ವಿಕೆಟ್ಗಳ ನಡುವೆ ಕುಂಟುತ್ತಲೇ ಓಡಿ ರನ್ಗಳನ್ನು ಕಲೆ ಹಾಕುವ ಮೂಲಕ ತೋರಿದ ಬದ್ಧತೆ ಒಂದು ಕ್ಷಣ 2 ದಶಕದ ಹಿಂದೆ ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ದವಡೆಗೆ ಏಟಾದರೂ ತಲೆಗೆ ಬ್ಯಾಂಡೇಜ್ ಸುತ್ತಕೊಂಡು ಬೌಲಿಂಗ್ ನಡೆಸಿದ ಅನಿಲ್ ಕುಂಬ್ಳೆಯವರನ್ನ ನೆನಪಿಸುತ್ತೆ. WTC ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾ ಆಸ್ಟ್ರೇಲಿಯಾವನ್ನ ಮಣಿಸಿ 27 ವರ್ಷಗಳ ಬಳಿಕ ICC ಟ್ರೋಫಿಯನ್ನ ಗೆದ್ದುಕೊಂಡಿದೆ. ಮಂಡೇಲಾ ನಾಡಿನ ಕ್ರಿಕೆಟ್ ತಂಡದ ಈ ಐತಿಹಾಸಿಕ ವಿಜಯ ಬದ್ಧತೆ, ಸಂಯಮ ಮತ್ತು ನಿರಂತರ ಹೋರಾಟದ ಜಯವೂ ಹೌದು. ಜೊತೆಗೆ ತಂಡವನ್ನ ಮುನ್ನಡೆಸಿದ 6ನೇ ತರಗತಿಯ ಬಾಲಕ ಬವುಮಾನ ಗೆಲುವೂ ಹೌದು. ವಿಜಯ ಕರ್ನಾಟಕ ಮತ್ತು ಹರ್ಷವರ್ಧನ್ ಸುಳ್ಯ ಅವರಿಗೆ ಈ ವಿಡಿಯೋ ಕೃಪೆಯನ್ನ ನೀಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.